ಬರ್ತಾವ್ರಿ ಕಾಳಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಒಂದ ಊರಾಗ ಒಂದು ಚಂದ ಮನಿತನ ಇತ್ತ, ಬಾಳ ಬಡತನದಾಗ. ಏ ಬಡವರ ಕಷ್ಟ ಬಡವರಿಗೆ ಗೊತ್ತ, ತಿಳಿದಿಲ್ಲ ಯಾರಿಗ. ಏ ಹಗಲ ರಾತ್ರಿ ಹೋಗಿ ದುಡದ ತಿನ್ನುದ ಇತ್ತ ಅವರ ಹಣಬರದಾಗ.
ಹಗಲ ರಾತ್ರಿ ಹೋಗಿ ದುಡುದು ತಿನ್ನುದಾಯಿತ್ತ ಅವ್ರ ಹಣೆ ಬಾರದಾಗ.
ಏ ಹಗಲ ರಾತ್ರಿ ಹೋಗಿ ದುಡದ ತಿನ್ನುದ ಇತ್ತ ಅವರ ಹಣಬರದಾಗ. ಏ ಸುಮ್ಮ ಕೂತರ ಸಂಸಾರಂಗ ಮೂರು ಮಕ್ಕಳ ಮನೆಯಾಗ, ಏಳರೆ ಮಕ್ಕಳು ಮನೆಯಾಗ.
ನಡೆದ ಸುದ್ದಿನ ಒಡದ ಹೇಳತೇವೆ ಕೂಡಿದ ಸಪದಾಗ. ನಡೆದ ಸುದ್ದಿನ ಒಡದ ಹೇಳತೇನೆ ಕೂಡಿದ ಸಪದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನೀರ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಮಕ್ಕಳ ಮಾರಿ ನೋಡಿ ಮಾರಿ ಸಣ್ಣದ ಮಾಡಿ ಹೇಳ್ತಾಳ ಗಂಡಾಗ. ಏ ಮಂದಿ ಮಕ್ಕಳಂಗ ನನ್ನ ಮಕ್ಕಳು ಚಂದ ಇರ್ತಾವ್ರಿ ಯಾವಾಗ. ಏ ನಮಗ ಬಂದ ಕಷ್ಟ ಮಕ್ಕಳಿಗೆ ಮುಂದ ಬರಬಾರ್ದ ಎಂದೀಗ.
ನಮಗ ಬಂದ ಕಷ್ಟ ಮಕ್ಕಳಿಗೆ ಮುಂದ ಬರಬಾರ್ದು ಎಂದೀಗ.
ಏ ನಮಗ ಬಂದ ಕಷ್ಟ ಮಕ್ಕಳಿಗೆ ಮುಂದ ಬರಬಾರ್ದ ಎಂದೀಗ. ಏ ಹೆತ್ತ ತಾಯಿದು ಎಂತ ಕರುಳ ನೋಡಿ ಸ್ವಂತ ಮಕ್ಕಳ ಮ್ಯಾಗ, ಅವ್ವಗೊಡ್ರ ಸ್ವಂತ ಮಕ್ಕಳ ಮ್ಯಾಗ.
ಸುತ್ತಿನ ವಡದ ಹೇಳತನಿ ಕೂಡಿದ ಸಭದಾಗ, ನಡೆದ ಸುತ್ತಿನ ವಡದ ಹೇಳತನಿ ಕೂಡಿದ ಸಭದಾಗ, ಮಲತಾಯಿ ಮಕ್ಕಳ ಕತಿಯ ಕೇಳಿದ್ರ ನೀರ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಕೂಲಿ ನಾಲಿ ಮಾಡಿ ಸಾಲಿ ಕಲಿಸ್ಬೇಕೆಂದು ಖುಷಿಯಾದಳು ಮನದಾಗ. ಏ ನಸಿಕಿಲೆ ಎದ್ದು ತಾಯಿ ನಡುಕೋತ ನಡೆದಾಳ ಗೌಡ್ರಲ್ಲಿ ದಗದೀಗ. ಏ ಹಣಬಾರ ಕತಿ ಹರಿ ಬ್ರಹ್ಮಗ ತಿಳಿದಿಲ್ಲ ತಿಳಿತಾದ ನಮಗ್ಯಾಂಗ.
ಹನಿಬಾರ ಕತೆ ಹರಿ ಬ್ರಹ್ಮಗ ತಿಳಿದಿಲ್ಲ.
ಆ
ಹನಿಬಾರ
ಕತಿ ಹರಿ ಬ್ರಹ್ಮಗ ತಿಳಿದಿಲ್ಲ ತಿಳಿತಾದ ನಮಗ್ಯಾಂಗ. ಹಾದಿಯ ಹಿಡದು ಹೋಗಾಗ ನಾಗರಾವ ಕಡದಿತ್ತು ಹಡದವ್ವ, ಕೇಳರಿ ಕಡದಿತ್ತು ಹಡದವ್ವಾಗ.
ಶಿವ ಶಿವ ಶಿವ.
ಸುತ್ತಿನ ವಡದ ಹೇಳತನಿ ಕೂಡಿದ ಸಭದಾಗ, ನಡೆದ ಸುತ್ತಿನ ವಡದ ಹೇಳತನಿ ಕೂಡಿದ ಸಭದಾಗ, ಮಲತಾಯಿ ಮಕ್ಕಳ ಕತಿಯ ಕೇಳಿದ್ರ ನೀರ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಹಾದಿ ಒಳಗ ಏ ಊರ ಜನ ಓಡಿ ಬರುವುದ್ರಾಗ ಜೀವ ಹಾರಿ ಹೋಗಿತ್ತು ಮ್ಯಾಗ. ಏ ಅವ್ವ ಅವ್ವ ಎಂದು ಮಕ್ಕಳ ಅಳ್ತಾವ, ಮಣ ಹಾಕೊಡ ಬಾಯಾಗ. ಏ ಮಕ್ಕಳ ಮರಗ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ.
ಮಕ್ಕಳ ಮಾರ್ಗ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ.
ಏ ಮಕ್ಕಳ ಮರಗ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ. ಮತ್ತೊಂದ ಮದವಿ ಆದರ ಮಕ್ಕಳು ಇರ್ತಾವ ಸುಖದಾಗ, ಕೇಳರಿ ಇರ್ತಾವ ಸುಖದಾಗ.
ನಡೆದ ಸುದ್ದಿನ ಒಡದ ಹೇಳದನಿ ಗೂಡಿದ ಸಬ್ಬದಾಗ. ನಡೆದ ಸುದ್ದಿನ ಒಡದ ಹೇಳದನಿ ಗೂಡಿದ ಸಬ್ಬದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನೀರ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಊರ ಜನ ಓಡಿ ಬರುವುದ್ರಾಗ ಜೀವ ಹಾರಿ ಹೋಗಿತ್ತ ಮ್ಯಾಗ. ಏ ಅವ್ವ ಅವ್ವ ಎಂದು ಮಕ್ಕಳ ಅಳ್ತಾವ, ಮಣ ಹಾಕೊಡ ಬಾಯಾಗ. ಏ ಮಕ್ಕಳ ಮರಗ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ.
ಮಕ್ಕಳ ಮಾರಿ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ.
ಏ ಮಕ್ಕಳ ಮರಗ ನೋಡಿ ಊರ ಹಿರಿಯರು ಕೂಡಿ ಹೇಳ್ತಾರ ಹಡದಪ್ಪಗ. ಮತ್ತೊಂದ ಮದವಿ ಆದರ ಮಕ್ಕಳು ಇರ್ತಾವ ಸುಖದಾಗ, ಕೇಳರಿ ಇರ್ತಾವ ಸುಖದಾಗ.
ನಡೆದ ಸುದ್ದಿನ ಒಡದ ಹೇಳದನಿ ಗೂಡಿದ ಸಬ್ಬದಾಗ. ನಡೆದ ಸುದ್ದಿನ ಒಡದ ಹೇಳದನಿ ಗೂಡಿದ ಸಬ್ಬದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನೀರ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಮಂದಿ ಮಾತ ಕೇಳಿ ಚಂದ ಆಗಿತ್ತೆಂದು ಒಪ್ಪನ ಮದವಿಗ. ಏ ಮದವಿ ಮಾಡಿಕೊಂಡು ಮನೆಗೆ ಕರ್ಕೊಂಡು ಬಂದನ ಮಡವೀಗ. ಏ ಮಲತಾಯಿಗೆ ನೋಡಿ ಮಕ್ಕಳು ಎಂದು ಹೋಗಿ ಬಿದ್ದವ ಪೋದಿಗ.
ಮಲತಾಯಿಗೆ ನೋಡಿ ಮಕ್ಕಳು ಅವ್ವ ಎಂದು ಹೋಗಿ ಬಿದ್ದವು ತೆಕ್ಕಿಗ.
ಏ ಮಲತಾಯಿಗೆ ನೋಡಿ ಮಕ್ಕಳು ಎಂದು ಹೋಗಿ ಬಿದ್ದವ ತೆಕ್ಕಿಗ.
ಆ
ಏ ಮಕ್ಕಳು ಮಾರಿ ನೋಡಿ ಕರುಣೆ ಬರಲಿಲ್ಲ ಹೆಮ್ಮಾರಿ ಹೆಣ್ಣಿಗ. ಕೇಳರಿ ಹೆಮ್ಮರಿ ಹೆಣ್ಣಿಗ.
ನಡೆದ ಸುದ್ದಿನ ಒಡವ ಹೇಳತನಿ ಕೂಡಿದ ಸಬದಾಗ. ನಡೆದ ಸುದ್ದಿನ ಒಡವ ಹೇಳತನಿ ಕೂಡಿದ ಸಬದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿರ ನಿರಾಹ ಬರ್ತಾವ್ರಿ ಕಣ್ಣಾಗ, ಕೇಳರಿ ಬರ್ತಾವ್ರಿ ಕಣ್ಣಾಗ.
ಏ ಸೀಟ್ಯನ ಹೆಣ್ಣಿದು ಸಿಟ್ಟಿನ ಸಿಡಿಪಿಡಿ ಮಾಡ್ತಾಳ ಮಕ್ಕಳಿಗ. ಏ ಮನೆಯನ ಕೆಲಸ ಮಾಡಿದ್ರ ಮಾತ್ರ ಊಟ ಕೊಡ್ತ ನಿಮಗ. ಏ ದುಷ್ಟ ಹೆಣ್ಣ ಇದು ಎಷ್ಟ ಕಷ್ಟ ಕೊಟ್ರು ಹೇಳ್ಬೇಕ್ರಿ ಯಾರಿಗ.
ದುಷ್ಟ ಹೆಣ್ಣ ಇದು ಕಷ್ಟ ಮಕ್ಕಳಿಗೆ. ದುಷ್ಟ ಹೆಣ್ಣ ಇದು ಎಷ್ಟ ಕಷ್ಟ ಕೊಟ್ರ ಮಕ್ಕಳು ಹೇಳಬೇಕ್ರಿ ಯಾರಿಗೆ?
ಯಾರಿಗೆ ಶಿವನೇ.
ಏನಾಯ್ತು?
ನೋಡ್ರಿ, ಸಿಟ್ಟನ ಹೆಣ್ಮಗಳು ಸಿಟ್ಟಿಲೆ ಬೈತಾಳ ಮಕ್ಕಳಿಗೆ.
ಹೌದು, ಮೊದಲು ಏನಾಯ್ತು?
ಮೊದಲು ಏನಾಯ್ತೈತ್ ಕೇಳಿದ್ರ, ಒಂದು ಊರಾಗ ಬಡತಾನ ಪರಿಸ್ಥಿತಿ ಮನಿತಾನ, ಬಡತಾನ ಪರಿಸ್ಥಿತಿ ಮನಿತಾನ.
ಒಂದು ಊರಾಗ, ಹೌದು, ತಾಯಿ
ತಾಯಿ ಗಂಡಗೆ ಹೇಳ್ತಾಳ,
ಒಂದಿನ ಏನ್ ಹೇಳ್ತಾಳ, ರೀ ರೀ
ರೀ ನಮ್ಮ ಕಷ್ಟ
ಓ ಖರೆ ಎಲ್ಲರ ಮಕ್ಕಳು ಸಾಲಿಗೆ ಹೋಗ್ತಾರ, ಎಲ್ಲರ ಮಕ್ಕಳು ಸಾಲಿಗೆ ಹೊಂಟಾವ, ಎಲ್ಲರ ಮಕ್ಕಳು ಹ್ಯಾಂಗ ನಗು ನಗದಿರ್ತಾವ, ನಮ್ಮ ಬಡತನಕ ಬೆಂಕಿ ಹತ್ಯದ.
ಖರೆ ಹ್ಯಾಂಗ ಮಾಡೋದು?
ಎಲ್ಲರಂಗ ನಮ್ಮ ಮಕ್ಕಳಂಗ ಎಲ್ಲರಿಗೆ ಹೆಂಗದ ಹಂಗ ನನ್ನ ಮಕ್ಕಳು ಯಾವಾಗ ಆತಾರ ಅಂತ ಹೇಳಿ ಹಡದ ತಾಯಿ
ತಂದೆ ಕೇಳ್ತಾನ ಹೆಂಗ ಗಂಡಗ.
ಗಂಡಗೆ ಕೇಳ್ತಾಳ.
ಅವಾಗ ಹೇಳ್ತಾನ ಗಂಡ, ನಮ್ಮದು ಬಡತನದ, ಮಂದಿ ಮಕ್ಕಳಂಗ ನಮ್ಮ ಮಕ್ಳು ಹ್ಯಾಂಗ ಇರ್ಲಕ್ ಶಕ್ಯದ?
ಗಂಡ ಹೇಳ್ತಾನ, ಅದಕ್ಕೆ ಗಂಡ ಹೇಳ್ತಾನೆ, ಕೂಲಿ ನಾಲಿ ಮಾಡಿ ಮಕ್ಕಳು ವ್ಯವಸ್ಥೆ ಮಾಡಿ ಮಕ್ಕಳಿಗೆ ದೊಡ್ಡದು ಮಾಡಿ ಶಿಕ್ಷಣ ಮಾಡೋನು,
ಹೌದು. ಹೌದು. ಖರೆ ದಿನ ಎದ್ದು ಕೆಲ್ಸಕ್ಕೆ ಹೋಗೋನು ಅಂದ.
ಕೆಲಸಕ್ಕೆ ಹೋಗೋನು, ಸಾಲಿ ಕಲ್ಸೋನು ಅಂತೇಳಿ ಹೇಳಿದ ಕೂಡಲೇ ಆ ತಾಯಿ ಗೌಡ್ರ ಮನೆಗೆ ನಸ್ಕಿನ ಟೈಮ್ ಎದ್ದು ಗೌಡ್ರು ಹೊಲಕ್ಕೆ ದಗದಿಗೆ ಹೊಂಟ್ಲು.
ಹೌದು ಹೌದು, ಮಕ್ಕಳು ಉದ್ಧಾರ ಆಲಿ, ಮಕ್ಕಳು ಶಾನೆ ಆಲಿ, ಕೂಲಿ ನಾಲಿ ಮಾಡಿ ಸಾಲಿ ಕಲಿಸ್ಬೇಕಂದಳು.
ನಸ್ಕಿನ ಟೈಮ್ ಹೋಗುದ್ರಾಗ ಹಣಿಬಾರ ಕತ್ತೆ ಹರಿ ಬ್ರಹ್ಮಗೆ ತಿಳಿದಿಲ್ಲ, ಯಾರೇನು ಮಾಡೋರು ಏನಾಗೋದು ತಿಳಿಯಾರ.
ಯಾರಿಂದಲೇ ಏನಾಗುವುದು?
ಆ ತಾಯಿ ನಡ್ಕೋತ ಹೋಗುದ್ರಾಗ ನಾಗರ ಹಾವ ಕಡದು ತಾಯಿ ಪ್ರಾಣ ಬಿಟ್ಲು.
ಹೋಗುವಾಗ ಶಿವ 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 ಶಿವ.
ಆ ಪ್ರಾಣ ಬಿಟ್ಟ ಕೂಡ ಆರೇಳು ವರ್ಷದ ಕೂಸುಗಳು ಎಲ್ಲ ಊರ ಜನ ಮಾತಾಡ್ತೀರಿ, ನಿಮ್ಮ ಅವ್ವ ಸತ್ತಾಳ ನಿಮ್ಮ ಅವ್ವ ಸತ್ತಾಳ ಅಂತೇಳಿ ಆರೇಳು ವರ್ಷದ ಕೂಸುಗಳು ಬಾಯಾಗ ಮಣ್ಣು ಹಾಕೊಂಡು ಅವನ ಮೇಲೆ ಬಿದ್ದು ಒದ್ದಾಡಿ ಹೇಳ್ತಾವ, ಯವ್ವ
ಹೌದು. ಯವ್ವ ನಾವು ಯಾರಿಗೆ ಯವ್ವ ಅನ್ನೋನು, ಯಾರ ಮನೆಗೆ ಹೋಗೋಣ ಯವ್ವ?
ನಮ್ಮನ್ನ ಇಂಥ ವಯಸ್ಸಿನಾಗ ನಮ್ಮನ್ನ ಎತ್ತಿ ತುತ್ತು ಮಾಡಿ ಉಡ್ಸಕ್ಕೆ ನೀ ತೀರಿ ಹೋದಂದ್ರವ ನಮ್ಮ ಗತಿ ಹಂಗ ನನ್ನ ತಾಯಿ ಅಂತೇಳಿ ಬಾಯಾಗ ಮಣ್ಣು ಹಾಕೊಂಡು ಕೂಸುಗಳು ಅಳ್ತಾವ ರಾಮಣ್ಣ.
ಯಾರ ಮನೆಗೆ ಹೋಗಿ ಯವ್ವ ಅನ್ನೋನ್ ಯವ್ವ?
ನಾವು ಅವ್ವ ಅಂತೇಳಿ ಅನ್ನೋನು ಯಾರಿಗೆ ತಾಯಿ ಅಂತೇಳಿ ಅಳ್ಳಕತ್ತಕ್ರ ನಮ್ಮಂತ ಹಿರಿಯರು ಇಲ್ಲಿ ಕೂಡ್ಯಾರಲ್ಲ, ಇಂಥ ಹಿರಿಯರು ಹೇಳ್ತಾರ,
ಬಂದ್ ಹಡ್ದಬ್ಬಕ್ಕೆ ಹೇಳ್ತಾರೆ, ತಮ್ಮ ಮಕ್ಕಳು ಅಳಕತ್ತಾವು,
ಏ ತಮ್ಮ ಮಕ್ಕಳು ಮಾರಿ ನೋಡು,
ತಾಯಿ ಸತ್ರ ಮಾತ್ರ ಮಕ್ಕಳ ಪರದೇಶ ಆತವು.
ಅವು ನಿನ್ನ ಕೈಯಾಗದ ಓ ತಮ್ಮ, ಅವಕ್ಕ ಅವ್ವ ಅನ್ನೋದು ಬಾಧೆ ನೀ ಬಿಡಿಸ್ಬೇಕಾದ್ರ ನೀ ಮತ್ತೊಂದು ಮದುವೆ ಆಗ ತಮ್ಮ, ಆ ಅವ್ವ ಅನ್ನೋದು ಅವಕ್ಕೆ ಹೋಗ್ತದ, ಮತ್ತೊಂದು ಮದುವೆ ಆಗತ್ ಹೇಳಿದ್ರು.
ಹೌದು, ಮಕ್ಕಳು ಸುಖದಾಗ ಮತ್ತೊಂದು ಮದುವೆ ಆದ್ರೆ ಮಕ್ಕಳು ಸುಖದಾಗಿರ್ತಾವ ಬಾಬಾ.
ಆ ಹಿರಿಯರ ಮಾತು ಕೇಳಿ ಮದುವೆಗೆ ಒಪ್ಕೊಂಡು ಮಡದಿಗೆ ಮನೆಗೆ ಕರ್ಕೊಂಡು ಬಂದ.
ಹೌದು, ಮಡದಿ ಕರ್ಕೊಂಡು ಮನೆಗೆ ಬರೋದ್ರಾಗ ಮೂರು ನಾಲ್ಕು ಹುಡುಗರು ನೋಡ್ತಾಳ, ಅವ್ವ ಬಂದಳ ಅವ್ವ ಬಂದಳ ಇದ್ರಿಗೆ ಓಡ್ತಾವ ಓಡ್ತಾವ.
ಆ ಓಡಿ ಹೋಗಿ ಮಲತಾಯಿ ಬಂದಳ್ತ ತಿಳ್ಕೊಳ್ಳಿಲ್ಲ, ನಮ್ಮ ಅವು ಬಂದಳ್ತೇಳಿ ತಿಳ್ಕೊಂಡು ಓಡಿ ಹೋಗಿ ತೆಕ್ಕಿಗೆ ಬಿದ್ದು ಪಾರ್ಗಳು.
ಹೌದು, ನಮ್ಮ ಅವ್ವ. ಅವಾಗ ಮಲ್ತಾಯಿ ಏನ್ ಮಾಡ್ತಾಳ?
ಮಲತಾಯಿ ಸೀಟಾನ ಹೆಣ್ಮಗಳು ನೆಳ್ಳನ ಕಾಲ ಬಿಸಿಲಾಗ ಗೊತ್ತಿಲ್ಲ, ಇಂಥದ್ದು ಏನೂ ಖೂನಿಲ್ಲ.
ಪಾರ್ಗಳು ಮಾರಿ ಮಕ ಟಾಕೂರ್ ನೋಡಿ ಹೆಂಗ್ ಮಾಡ್ತಾಳ?
ಅವತರ ಸುಂಬಳ ಜ್ವಲ್ಲ ನೋಡಿ ಹುಡುಗರಿಗೆ ನುಗ್ಗಿಸಿಬಿಟ್ಲು, ಕರ್ಕೊಳ್ಳಿಲ್ಲ, ದೂರ ನುಗ್ಗಿಸ್ಬಿಟ್ಲು.
ಶಿವ ಶಿವ ಶಿವ. ಹೌದು,
ಪಾರ್ಗಳು ತೆಳಗೆ ಬಿದ್ದು ಹೇಳ್ತಾವ, ಯವ್ವ
ಏನತ್ತ? ನಮ್ಮವ್ವ ಹೇಳಿನ ತಕ್ಕಿ ಬಿದ್ದೇವ.
ನಮ್ಮ ಅವ್ವ ಹೇಳಿ ನಿನ್ನ ಪಾದಿಗೆ ಬಿದ್ದೆವು, ನಿನ್ನ ತೆಕ್ಕಿಗೆ ಬಿದ್ದೆವು ನನ್ನ ತಾಯಿ.
ಹೌದು,
ನಮ್ಮ ಅವ್ವ ಹೋಗ್ಯಾಳ, ನಮಗ ಹೊಟ್ಟಿಗೆ ಅನ್ನಿಲ್ಲ, ನಮ್ಮನ್ನ ಜೋಪಾನ ಮಾಡಕ್ಕೆ ನೀನೇ ನಮ್ಮ ತಾಯಿ ಅಂತ ಹೇಳಿ ನಿನ್ನ ಪಾದಿಗೆ ಬಿದ್ದಿದೇವಾ, ನಮ್ಮನ್ನು ಹೊರಗೆ ನುಗ್ಗಿಸ್ಬೇಡವ ಅಂತ ಹೇಳಿ ಆ ಮಕ್ಕಳು ತೆಕ್ಕೆ ಬಿದ್ದರು ಕೂಡ ಮಲತಾಯಿಗೆ ಕರುಣೆನೇ ಬರ್ಲಿಲ್ಲ ರಾಮಣ್ಣ.
ನಮ್ಮ ಹೌದು, ಏನಾತನು ಮುಂದೆ ಹಾಡು ಹೇಳುದದು
ಹಾ ಹ್ಯಾಂಗ ಆಗ್ತದ ಅನ್ನೋದು ಕೇಳ್ರಿ.
ಹೆಂಗ?
ಏ ಸೀಟನ್ನ ಹೇಳಿದು ಸಟ್ಟಿಲ ಸಿಡಿ ಪೀಡಿ ಮಾಡ್ತಾಳ ಮಕ್ಕಳ
ಹೆಣ್ಣಿದು ಸಿಟ್ಟಿಲ ಸಿಡಿ ಬಿಡಿ.
ಏ ದುಷ್ಟ ಹೆಣ್ಣ ಇದು ಎಷ್ಟು ಕಷ್ಟ ಕೊಟ್ರು ಹೇಳ್ಬೇಕ್ರಿ ಯಾರಿಗ. ಏ ದುಷ್ಟ ಹೆಣ್ಣ ಇದು ಎಷ್ಟು ಕಷ್ಟ ಹೇಳ್ಬೇಕ್ರಿ ಯಾರಿಗ.
ಕಷ್ಟ ಕೊಟ್ರು ದುಷ್ಟ ಹೆಣ್ಣ ಇದು ಎಷ್ಟ ಕಷ್ಟ ಕೊಟ್ರು ಹೇಳ್ಬೇಕ್ರಿ ಯಾರಿಗ.
ಏ ದುಷ್ಟ ಹೆಣ್ಣ ಇದು ಎಷ್ಟು ಕಷ್ಟ ಕೊಟ್ರು ಹೇಳ್ಬೇಕ್ರಿ ಯಾರಿಗ. ಏ ಹಸುಗೋಸು ಮಕ್ಕಳು ಹಸುವಾಗಿ ಕಸ ಮುಸ್ರಿ ಮಾಡ್ತಾವ್ರಿ ಮನೆ, ಕೇಳರಿ ಮಾಡ್ತಾವ ಮನೆಯಾಗ.
ಮಕ್ಕಳು ಹಸುವಾಗಿ ಕಸ ಮುಸ್ರಿ
ನಡೆದ ಸೂತಿನ ಒಡದ ಏಳದನಿ ಗೂಡಿದ ಸತದಾಗ. ನಡೆದ ಸೂತಿನ ಒಡದ ಏಳದನಿ ಗೂಡಿದ ಸತದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನಿರ ಬರ್ತಾವ್ರಿ ಕಳ್ಳಾಗ, ಕೇಳರಿ ಬರ್ತಾವ್ರಿ ಕಳ್ಳಾಗ.
ಏ ನಾಡಿಗೆ ದೊಡ್ಡದು ನಾಗರ ಪಂಚಮಿ ಬಂತು ನಾಡ ಮ್ಯಾಗ. ಎಲ್ಲ ಉಂಡಿ ಕಾನೂಲಿ ಕಾರ್ಚಿಕಾಯಿ ಮಾಡಿದ್ರು ಮನೆಯಾಗ. ಏ ಸಣ್ಣ ಹುಡುಗ ಒಂದು ಉಂಡಿ ತಿನ್ನಬೇಕೆಂದು ಹಿಡ್ದಾದ ಕೈಯಾಗ.
ಹುಡುಗ ಒಂದು ಉಂಡಿ ತಿನ್ನಬೇಕೆಂದು ಹಿಡಿದಾದ್ರಿ ಕೈಯಾಗ.
ಸಣ್ಣ ಹುಡುಗ ಒಂದು ಉಂಡಿ ತಿನ್ನಬೇಕೆಂದು ಹಿಡ್ದಾದ ಕೈಯಾಗ. ಏ ಹೇಸಿ ಹೆಂಗಸ ಇದು ಕೈಯನ್ನ ಉಂಡಿ ಕಸದು ದಬ್ಬೆ ಹಾಕ್ಯಾಳ ಹೊರಗ, ಕೇಳರಿ ದಬ್ಬೆ ಹಾಕ್ಯಾಳ ಹೊರಗ.
ನಡೆದ ಸೂತಿನ ಒಡದ ಹೇಳದನಿ ಗೂಡಿದ ಸತದಾಗ. ನಡೆದ ಸೂತಿನ ಒಡದ ಹೇಳದನಿ ಗೂಡಿದ ಸತದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನಿರ ಬರ್ತಾವ್ರಿ ಕೇಳರಿ ಬರ್ತಾವ್ರಿ ಕಳ್ಳಾಗ.
ಏ ಪರದೇಶಿ ಮಕ್ಕಳಂದ್ರ ಕನಿಕರ ಎಲ್ಲೇನೋ ಮ್ಯಾಗಿನ ಪರಶಿವಗ. ರಾಮಣ್ಣ, ನಾಡಿಗೆ ದೊಡ್ಡದು ನಾಗರ ಪಂಚಮಿ ನಾಡ ಮ್ಯಾಗ.
ಏನೈತಿಪ್ಪ? ಎಲ್ಲ ಉಂಡಿ ಕಾನೂಲಿ ಕಾರ್ಚಿಕಾಯಿ ಮಾಡಿದಳ ಮನೆಯಾಗ.
ಸಣ್ಣ ಹುಡುಗ ಒಂದು ಉಂಡಿ ತಿನ್ನಬೇಕೆಂದು ಹಿಡಿದಿತ್ತು ಕೈಯಾಗ.
ಹೇಸಿ ಹೆಂಗಸ ಇದು ಕೈಯಾನ ಉಂಡಿ ಕಸದು ಸಣ್ಣ ಹುಡುಗರಿಗೆ ದಬ್ಬಿ ಹಾಕ್ಯಾಳ ಹೊರಗ.
ನೋಡ್ರಿ ನಮ್ಮ ಅವ್ವಗಳ್ರ,
ಮಕ್ಕಳ ಗತಿ ಹೆಂಗಾಯ್ತು?
ಆ ಆರೇಳು ವರ್ಷದ ಕೂಸುಗಳು ಉಂಡಿ ತಿನ್ಬೇಕಂತ ಹೇಳಿ ಹೋಗಿ ಸ್ವತಃ ಮಾಡಿ ನಮ್ಮ ಅವ್ವ ಅಂತ ಹೇಳಿ ತಿಳ್ಕೊಂಡು ಉಂಡಿ ಕೈಯಾಗ ಹಿಡನ.
ಉಂಡಿ ತಿನ್ಬೇಕಂತ ಹೇಳಿ
ಆ ತಾಯಿ ಕೈಯನ್ನು ಉಂಡಿ ಕಸದು ಹೊರಗೆ ನುಗ್ಸದಾಕ್ರ ಮಕ್ಕಳ ಜೀವ ಹೆಂಗಾಗಿರ್ಬೇಕು ಹೇಳ್ರಿ.
ಶಿವ ಶಿವಪ್ಪ,
ತನ್ನ ಹಡದ ತಾಯಿ ಇದ್ದಳಂದ್ರ ಉಂಡಿ ತಿನ್ಲಿಕ್ಕಂದ್ರ ಮಾಮ ಬಂದ ಮಂಗ್ಯ ಬತ್ತು ಹುಲಿ ಬತ್ತ ಅಂತೇಳಿ ಅಂಜಿಕೆ ಹಾಕಿ ಎರಡೆರಡು ಉಂಡಿ ತಿನ್ನಿಸ್ತಿರಿಲ್ರಿ.
ಹಂಗ ಮಾಡ್ತಿದ್ದಿಲ್ಲ. ಹೌದು ಹೌದಲ್ಲ,
ತನ್ನ ಮಕ್ಕಳ ಮೇಲೆ ಮೊಮಕೆ ತೋರಿ ಎರಡೆರಡು ಉಂಡಿ ತಿನ್ನಿಸ್ತಾಳ ತಾಯಿ.
ಖರೆ.
ಆ ತಾಯಿ ಕೈಯನ್ನು ಉಂಡೆ ಕಸ್ಕೊಂಡು ಹೊರಗೆ ನುಗ್ಸ್ಯಾಳ ಅಂದ್ರೆ ಮಕ್ಕಳಿಗೆ ಹೆಂಗಾಗಿರ್ಬೇಕ್ರಿ?
ಹೊರಗೆ ಹೋಗಿಸಿ ಒಳ್ಕೊಂಡು ಹಾಕ್ತಾ ಅಂದ್ರ ಮಕ್ಕಳು ಎಟ್ಟ ಹತ್ತೀರಿ ಅಂತ ಗತ್ತೀರಿ.
ಆ ಬಾಗಲು ಹೊರಗೆ ನಿಂತು ಮಕ್ಕಳು ಬೇಡ್ತಾವ, ಯವ್ವ
ಯವ್ವ ಅಳಬೇಡ್ರಿ ಯವ್ವ, ಯವ್ವ
ಯವ್ವ ಉಂಡೆ ಕೊಡ್ಲಿಕ್ಕಿರ್ ಬಿಡುವ, ನನಗೆ ಮನೆ ಹೊರಗೆ ನುಗ್ಗಿಸ್ಬೇಡವ, ನಮ್ಮ ಮನೆ ಹೊರಗೆ ನುಗ್ಗಿಸ್ಬೇಡ, ನೀ ಹೇಳಿದ ಕೆಲಸ ಮಾಡ್ತೇವವ್ವ, ಒಂದೇ ತಂಗಳ ರೊಟ್ಟಿ ಕೂಡ ಮೂರು ದಿನ ಆಯ್ತು ಹೊಟ್ಟಿಗೆ ಅನ್ನಿಲ್ಲವ ಅಂತ ಹೇಳಿ ಆರೇಳು ವರ್ಷದ ಕೂಸುಗಳು ಕೈ ಮುಗಿದು ತಾಯಿಗೆ ಬೇಡ್ತಾವ ಮಲತಾಯಿಗೆ.
ಹ್ಞೂ ನೀನು ಬಿ ಶಿವ ಶಿವ ಖರೆ ಅಟ್ರು.
ಖರೆ ಮಲತಾಯಿಗೆ ಕರುಣೆನೇ ಬರ್ಲಿಲ್ಲ ರಾಮಣ್ಣ.
ನೀವು ಯಾರು ಅಳಬೇಡ್ರವ್ವ, ನೀವು ಅಳಬೇಡ್ರಿ.
ಅದು ದುಃಖ ಆ ಯಾರಿಗೆ ಸನ್ನಿವೇಶ ಕಷ್ಟ ಒದಗಿರ್ತದ ಅವರಿಗೆ ದುಃಖ ಬರ್ತದ ರಾಮಣ್ಣ, ಎಲ್ಲರಿಗೆ ಬರುವುದಿಲ್ಲ.
ಹೌದೌದು.
ಯಾಕೆ ಕೇಳು, ಹೆಂಗಾಯ್ತು ಅವ್ರ ಪರಿಸ್ಥಿತಿ ಹೆಂಗಾಯ್ತು ಕೇಳ್ರಿ.
ಯಾಕ ಹ್ಯಾಂಗಾಯ್ತು?
ಏ ಪರದೇಶಿ ಮಕ್ಕಳಂದ್ರ ಕನಿಕರ ಇಲ್ಲನು ಮ್ಯಾಗಿನ ಪರಶಿವಗ. ಏ ಹರನಾರಿ ಮಕ್ಕಳು ಹಲಬಿದ್ರ ಮಾಯ ಬರ್ಲಿಲ್ಲ ಮಲ ತಾಯಿಗ. ಏ ಎಲ್ಲ ಉಂಡಿ ಕಾನೂನು ಖರ್ಚು ಕೈ ಕೊಡಬೇಡವ ನಮಗ.
ಎಲ್ಲ ಉಂಡಿ ಮಲತಾಯಿ
ಏ ಎಲ್ಲ ಉಂಡಿ ಕಾನೂನು ಖರ್ಚು ಕೈ ಕೊಡಬೇಡವ ನಮಗ. ಏ ತಂಗಳಾದ ಒಂದ
ರೊಟ್ಟಿ ಕೊಟ್ರ ಕುಂತು
ತಿಂತೇವಿ ಮೂಲ್ಯಾಗ, ನನ್ನವ ತಿಂತೇವಿ ಮೂಲ್ಯಾಗ.
ನಡೆದ ಸುದ್ದಿನ ಒಡದ ಹೇಳದನಿ ಕೂಡಿದ ಸಭದಾಗ. ನಡೆದ ಸುದ್ದಿನ ಒಡದ ಹೇಳದನಿ ಕೂಡಿದ ಸಭದಾಗ. ಮಲ್ತಾಯಿ ಮಕ್ಕಳ ಕಥೆಯ ಕೇಳಿದ್ರ ನಿರ ಬರ್ತವ್ರಿ ಕಳ್ಳಾಗ, ಕೇಳರಿ ಬರ್ತವ್ರಿ
ಏ ಹರನಾರಿ ಮಕ್ಕಳು ಹಲಬಿದ್ರ ಮಾಯ ಬರ್ಲಿಲ್ಲ ಮಲತಾಯಿಗ. ನಮ್ಮ ಅವ್ವಗೊಳ್ರ, ನಿಮಗೆ ವಿನಂತಿ ಮಾಡಿ ಕೈ ಮುಗಿದ ಒಂದು ಮಾತು ಹೇಳ್ದೈತಿ.
ಇದು ನೀವು ಅಳಬ್ಯಾಡ್ರಿ, ಹತ್ತಿರದ ನಾವು ಹಾಡಲ್ಲವ. ನಿಮ್ಮ ಬಾ ಯಾಕ?
ಯಾಕತ್ ಕೇಳಿದ್ರ, ಆ ಕಷ್ಟ ತಾಯಿ ನನ್ನ ಯಾರ ತಾಯಿ ತಂದೆನ ಸಣ್ಣವ್ರಿದ್ದಾಕ್ರ ಕಳ್ಕೊಂಡಿರ್ತಾರ ನೋಡ್ ರಾಮಣ್ಣ, ಅವರಿಗೆ ಆ ದುಃಖ ಆಗ್ತದ.
ಹೌದು ಹೌದೌದು.
ನಮ್ಮ ಅವ್ವಗಳು ಅಳುದು, ನಮ್ಮ ಅವ್ವಗಳಿಗೆ ಯಾಕಂದ್ರ ದುಃಖ ಮಾಡೋದು ಕಳ್ಳ ಮೆತ್ತಗ ನಮ್ಮ ತಾಯಿಗಳದು.
ಕಳ್ಳ ಕಳ್ಳ. ಹೌದು ಹೌದು.
ನಮ್ಮ ಅವುಗಳು ಅಳುದು ದೊಡ್ಡ ಮಾತಲ್ಲ ರಾಮಣ್ಣ.
ಖರೆ ಅಲ್ಲಿ ಅಪ್ಪ.
ಅಲ್ಲಿ ನಮ್ಮ ಮುತ್ತೆ ಅಳ್ಳಕತ್ತ ನೋಡು, ಅದು ನನಗೆ ಭಾಳ ನೋವಾಗ್ಯದ.
ಹೌದು, ದುಃಖ ತಾಳೋದಿಲ್ಲ.
ದುಃಖ ಅವರಿಗೆ ಕಷ್ಟ ಯಾರಿಗೆ ಒದಗಿ ಒದಗಿರ್ತದ ನೋಡು, ಅವ್ರ ಕಣ್ಣ ನೀರು ತಾನೇ ಬರ್ತಾವ.
ಹೌದು ಹೌದು.
ಯಾಕೆ ಮಾತು ಹೇಳ್ಬೇಕಾಗ್ಯದ ನಿಮಗಂದ್ರ, ನಮ್ಮ ತಂದೆ ತೀರ್ಕೊಂಡು ಐದು ವರ್ಷ ಆಯ್ತು.
ಯಾಕಪ್ಪ? ಅದು ಕಷ್ಟ ನಿಮಗೆ ಗೊತ್ತದ.
ಅದು ಕಷ್ಟ ನನಗೆ ಬಂದಾದ, ನಾ ಅನುಭವಿಸಿದ ಹೇಳಿ.
ಹೌದು.
ತಂದೆ ತಾಯಿ ತಂದೆನ ಕಳ್ಕೊಂಡ್ರೆ ಎಷ್ಟು ಕಷ್ಟ ಆಗ್ತದ, ತಾಯಿ ತಂದೆ ಇದ್ದಾಕ್ರೆ ಹ್ಯಾಂಗಿರ್ತದ ಅನ್ನೋದು ನನಗೆ ಅನುಭವ ಆಗೈತೆ ಹೇಳಿ ನಿಮಗೆ ನಾ ಹೇಳಕತ್ತಿದ.
ಹೌದು
ಹಂಗ ಯಾರೂ ಕೂಡ ಮಲತಾಯಿ ಅಂತ ಹೇಳಿ ಭಾವಿಸಿ ಯಾರೋ ಮಕ್ಕಳಿಗೆ ನಡಿಬ್ಯಾಡ ಅಂತ ಹೇಳಿ ನಿಮಗೆ ವಿನಂತಿ ಮಾಡಿ ಕೈ ಮುಗಿದು ಜಿಗಿಜಾಣಿ ಸಂಘದ ಒಂದು ವಿನಂತಿ ಅದ.
ಹೌದು ಹೌದು ಹೌದು.
ಯಾಕತ್ ಕೇಳಿದ್ರ ಆ ಮಕ್ಕಳ ಜೀವನ ಹೆಂಗೈತಿ ಕೇಳ ರಾಮಣ್ಣ.
ತಾಯಿ ತಂದೆ ಏನಾಯ್ತು?
ಕೈ ಮುಗಿದು ಕರುಣೆದಿಂದ ಮಕ್ಕಳು ಬೇಡ್ಕೊಂಡ್ರು ತಾಯಿಗೆ ಕರುಣೆನೇ ಬರ್ಲಿಲ್ಲ ರಾಮಣ್ಣ.
ಹಸುವಾಗಿ ಮಕ್ಕಳು ಹಲವುದರು ಮಾಯ ಬರ್ಲಿಲ್ಲ.
ಆ ಮಾಡಿದ ಅಡಿಗೆ ಮಜಾ ಮಾಡಿ ಒಳಗಿನ ಕೋಲ್ಯಾಗ ಉಣ್ತಾಳ ನೋಡ್ರಿ.
ನೋಡ್ರಿ ಮಕ್ಕಳಿಗೆ ಹೆಂಗ ಆತದ.
ಅವನ್ ದಗದ್ ನೋಡ್ರಿ, ಇದು ಮಲತಾಯಿದು.
ಹೌದೌದು ಹೌದು.
ಆ ಮಕ್ಕಳು ಹೊರಗೆ ಬಾಗಲಾಗ ನಿಂತು ಅಳ್ತಾವ, ತಾವು ಒಳಗಿನ ಕೋಲ್ಯಾಗ ಕೂತು ಉಣ್ತಾಳ.
ಅವಾಗ ಏನಾಯ್ತು?
ಹೆಂಗಾತದ ಕೇಳ್ರಿ.
ಏನಾಯ್ತು?
ಹರನಾರಿ ಮಕ್ಕಳು ಹಲಬಿದ್ರ ಮಾಯ ಬರ್ಲಿಲ್ಲ ಮಲತಾಯಿಗ. ಏ ಮಾಡಿದ ಅಡಿಗೆ ಮಜಾ ಮಾಡಿ ಉಣ್ತಾಳ ಅಡಿಗೆಯ ಕೋಲ್ಯಾಗ. ಏ ಧರ್ಮ ನ್ಯಾಯ ಒಂದು ತಂಗಳಾದ ರೊಟ್ಟಿ ತಂದು ಒಗದಾಳ ನಾಯಿಗ.
ನರಮಾನಿ ಆಯಿ ಒಂದು ತಂಗಳಾದ ರೊಟ್ಟಿ ತಂದು ಒಗದಾಳ ನಾಯಿಗ.
ಏ ನರ್ಮಾನಿ ಆಯಿ ಒಂದು ತಂಗಳಾದ ರೊಟ್ಟಿ ತಂದು ಒಗದಾಳ ನಾಯಿಗ. ಏ ಹೊಟ್ಟೆ ಹಸದು ಮಕ್ಕಳು ರೊಟ್ಟಿ ನೋಡಿ ನೀರ ಬಿಟ್ಟವ ಬಾಯಾಗ, ಕೇಳರಿ ಬಿಟ್ಟವ ಬಾಯಾಗ.
ನೋಡಿ ನೀರ
ಹೇಳದನಿ ಗೂಡಿದ ಸಬದಾಗ. ನಡೆದ ಸುದ್ದಿನ ಒಡದ ಹೇಳದನಿ ಗೂಡಿದ ಸಬದಾಗ. ಮಲತಾಯಿ ಮಕ್ಕಳ ಕಥೆಯ ಕೇಳಿದ್ರ ನಿರಾ ಬತ್ತರಿ ಕಣ್ಣಾಗ, ಕೇಳರಿ ಬತ್ತರಿ ಕಣ್ಣಾಗ.
ಏ ನಾಯಿಗೆ ಹೋಗದ ರೊಟ್ಟಿ ನಾವೇ ತಿನ್ನೋನು ಮೊದಲ ನಾಯಿ ಬರುದರಾಗ. ನೋಡ್ರಿ ಅವಾಗ ನೋಡ್ರಿ ಆ ಮಲತಾಯಿ ರೊಟ್ಟಿ ಕುಡ್ಲಾರ ಬಟ್ಟೆ ರೊಟ್ಟಿ ನಾವೇ ತಿನ್ನೋನು ಮೊದಲ ನಾಯಿ ಬರುದರಾಗ.
ಹಾ.
ಏ ನಾ ಮುಂದ ನೀ ಮುಂದ ಓಡ್ತಾವ ಮಕ್ಕಳು ಹಸುವಾಗಿ ಹಾದ್ಯಾಗ. ಏ ಹಾದಿಯ ಹಿಡದು ಹೋಗಾಗ ಲಾರಿ ಬಂದು ಹೈದದ ಮಕ್ಕಳ ಮ್ಯಾಗ.
ಹಾದಿಯ ಹಿಡದು ಹೋಗಾಗಲಾರಿ ಬಂದು ಹೈದಾದ ಮಕ್ಕಳ ಮ್ಯಾಗ.
ಏ ಹಾದಿಯ ಹಿಡದು ಹೋಗಾಗ ಲಾರಿ ಬಂದು ಹೈದದ ಮಕ್ಕಳ ಮ್ಯಾಗ. ಏ ತಾಯಿ ಇಲ್ಲದ ಮಕ್ಕಳು ಸತ್ತು ಬಿದ್ದಾವ ಹಾದ್ಯಾಗ, ಕೇಳರಿ ಬಿದ್ದಾವ ಹಾದ್ಯಾಗ.
ಇಲ್ಲದ ತಬ್ಬಲಿ ಸತ್ತು
ನಡೆದ ಸುದ್ದಿನ ಒಡವ ಹೇಳದನಿ ಗೂಡಿದ ಸಬದಾಗ. ನಡೆದ ಸುದ್ದಿನ ಒಡವ ಹೇಳದನಿ ಗೂಡಿದ ಸಬದಾಗ. ಮಲ್ ಕೇಳಿದ್ರ ನಿರಾ ಬರ್ತಾರಿ ಕಣ್ಣಾಗ, ಕೇಳರಿ ಬರ್ತಾರಿ ಕಣ್ಣಾಗ.
ಏ ಜಿಗಜಣಿ ಕೌರಶ ಕೈ ಮುಗಿದ ಕೇಳುವೆ ಬಿದ್ದು ಪಾದ ಮ್ಯಾಗ. ಏ ಮಲತಾಯಿ ಮಕ್ಕಳಾಗಿ ಮತ್ತೊಮ್ಮೆ ಹುಟ್ಟಿಸ ಬ್ಯಾಡ ಭೂಮಿ ಮ್ಯಾಗ. ಏ ಸತ್ರಗವರ ಮಣ್ಣ ಪದ ಮಾಡಿ ಕೊಟ್ಟಾನ ಮಲತಾಯಿ ಮಕ್ಕಳ ಮ್ಯಾಗ.
ಸಾತ್ರಗಾವ ರಾಮಣ್ಣ ಪದ ಮಾಡಿ ಕೊಟ್ಟಾನ ಮಲತಾಯಿ ಮಕ್ಕಳ ಮ್ಯಾಗ.
ಏ ಸತ್ರಗಾವರ ಮಣ್ಣ ಪದ ಮಾಡಿ ಕೊಟ್ಟಾನ ಮಲತಾಯಿ ಮಕ್ಕಳ ಮ್ಯಾಗ. ಏ ಕೂಸ ಲಕ್ಷ್ಮಣ ಬಂದ ಹಾಡತಾನ ಚಂದ ಚಾಲ ಮ್ಯಾಗ, ಕೇಳರಿ ಚಂದ ಚಾಲ ಮ್ಯಾಗ.